ಹಲೋ ಫ್ರೆಂಡ್ಸ್, ದಾಸವಾಳ ಗಿಡದಲ್ಲಿ ಹೂ ತುಂಬ ಚೆನ್ನಾಗಿ ಬರಬೇಕು ಅಂದರೆ ಕೆಲವು ಪಾಯಿಂಟ್ಸ್ ಇದೆ, ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು. ಬೇರೆ ಗಿಡಕ್ಕಿಂತ ಈ ದಾಸವಾಳ ಗಿಡದಲ್ಲಿ ಹೀಗೆ ಇರಬೇಕು ಅನ್ನೋದು ಕೆಲವು ವಿಷಯಗಳಲ್ಲಿ, ನೀರಿನ ವಿಷಯ ಆಗಿರ್ಬೋದು, ಫರ್ಟಿಲೈಸರ್ ಕೊಡೋದ್ರಲ್ಲಿ, ಪ್ರೂನಿಂಗ್ ಮಾಡೋದ್ರಲ್ಲಿ, ಹಾಗೆ ಕಟ್ಟಿಂಗ್ ಮಾಡೋದ್ರಲ್ಲಿ ಒಂದು ರೀತಿ ಶೆಡ್ಯೂಲ್ ರೀತಿ ಹಾಕೋಬೇಕು. ಆವಾಗ ಮಾತ್ರ ಇದರಲ್ಲಿ ದಾಸವಾಳ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ. ದಾಸವಾಳದಲ್ಲಿ ತುಂಬ ಹೂ ಬರಬೇಕು ಅಂದರೆ ಈ ಗಿಡನ ನೆಲದಲ್ಲಿ ಹಾಕ್ಬಿಟ್ಟು ಟೈಮ್ ಟೈಮಿಗೆ ಪ್ರೂನಿಂಗ್ ಮಾಡಬೇಕು. ಆದರೆ ಎಲ್ರಿಗೂ ನೆಲದಲ್ಲಿ ಹಾಕ್ಬಿಟ್ಟು ಗ್ರೌಂಡಲ್ಲಿ ಬೆಳೆಯೋಷ್ಟು ಎಲ್ರಿಗೂ ಜಾಗ ಇರಲ್ಲ. ಅದಕ್ಕೆ ಪಾಟಲ್ಲೇ ಈ ದಾಸವಾಳ ಗಿಡನ ಬೆಳೆದ್ಬಿಟ್ಟು ಪ್ರಾಪರಾಗಿ ಕೇರ್ ತೊಗೊಂಡ್ರೆ ವರ್ಷಗಟ್ಟಲೆ ಹೂವನ್ನ ಬೆಳಿಬಹುದು. ಪಾಟಲ್ಲಿ ಬೆಳೆಯೋಕ್ಕೆ 10ರಿಂದ 12 ಇಂಚಿನ ಸೈಜಿನ ಪಾಟ್ಗಿಂತ ಜಾಸ್ತಿ ಇರೋದೇ ತಗೋಬೇಕು. ಅದಕ್ಕಿಂತ ಚಿಕ್ಕ ಸೈಜಿನ ಪಾಟ್ ತಗೋಬಾರ್ದು. ತುಂಬ ಹೊಸ ಗಿಡ ಆಗಿದ್ರೆ, ತುಂಬ ಚಿಕ್ಕ ಗಿಡ ಆಗಿದ್ರೆ, ಆಗಷ್ಟೇ ನರ್ಸರಿಯಿಂದ ತಂದಿದ್ರೆ 8 ಇಂಚಿನ ಪಾಟಲ್ಲಿ ಹಾಕ್ಬೋದು. ಆ ಗಿಡ ಸ್ವಲ್ಪ ಎತ್ತರ ಬೆಳೆದ ಕೂಡಲೇ 12 ಇಂಚಿನ ಪಾಟಿಗೆ ಅದನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಈ ದಾಸವಾಳ ಗಿಡನ ಪಾಟಲ್ಲಿ ಬೆಳೆಯೋರು ಆಗಾಗ ರೀಪಾಟ್ ಮಾಡಬಾರ್ದು. 1ರಿಂದ 1.5 ವರ್ಷನಾದರೂ ಆಗಬೇಕು. ಗಿಡ ನೆಟ್ಟು 1.5 ವರ್ಷ ಆದಮೇಲೆ ಗಿಡ ಸ್ವಲ್ಪ ದೊಡ್ಡದಾಗಿ ಬೆಳೆದಿದೆ ಅನಿಸಿದ ಮೇಲೆ ರೀಪಾಟ್ ಮಾಡಬೇಕು. ರೀಪಾಟ್ ಮಾಡೋದು ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಪಾಟಿನ ಡ್ರೈನೇಜ್ ಹೋಲ್ ಇರುತ್ತಲ್ಲ, ಅದರಿಂದ ಇದ್ರ ಬೇರುಗಳು ಹೊರಗಡೆ ಬರ್ತಾ ಇರತ್ತೆ. ಅದನ್ನು ನೋಡಿಬಿಟ್ಟು ನೀವು ರೀಪಾಟ್ ಮಾಡಬೇಕು. ಇನ್ನು ದಾಸವಾಳ ಗಿಡದಲ್ಲಿ ಹೂ ತುಂಬ ಚೆನ್ನಾಗಿ ಬಿಡಬೇಕು ಅಂದರೆ ಮೇಯ್ನಾಗಿ ಬೇಕಾಗಿರೋದು ಪ್ರೂನಿಂಗ್. ಪ್ರೂನಿಂಗ್ ಯಾವಾಗ ಮಾಡಬೇಕು ಅಂದರೆ ಗಿಡದ ಗ್ರೋಯಿಂಗ್ ಪೀರಿಯಡ್ ಇರುತ್ತಲ್ಲ, ಅದೇ ಟೈಮಲ್ಲಿ ಮಾಡಿದರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಬೇಗ ಕೂಡ ಬೆಳೆಯುತ್ತೆ. ಜೂನಲ್ಲಿ ಮಾಡ್ಬೋದು, ಫೆಬ್ರವರಿ ತಿಂಗಳಲ್ಲಿ ಮಾಡ್ಬೋದು, ಆಗಸ್ಟ್ ಅಥವಾ ಸೆಪ್ಟೆಂಬರ್ ಟೈಮಲ್ಲೂ ಮಾಡಬಹುದು. ನಾನು ಪಾಟಲ್ಲಿರೋ ದಾಸವಾಳ ಗಿಡಗಳಿಗೆಲ್ಲ ಫೆಬ್ರವರಿ ತಿಂಗಳಲ್ಲಿ ಮಾಡ್ತೀನಿ. ಇನ್ನು ಗ್ರೌಂಡಲ್ಲಿರೋ ಗಿಡಗಳಿಗೆ ಜೂನ್ ಫಸ್ಟ್ ವೀಕಲ್ಲಿ ಅಥವಾ ಟೆಂಪ್ರೇಚರ್ ಯಾವಾಗ ಕಡಿಮೆ ಆಗಿ ಸಣ್ಣದಾಗಿ ಮಳೆಗಾಲ ಶುರುವಾಗುತ್ತೆ ಆವಾಗ ಪ್ರೂನಿಂಗ್ ಮಾಡ್ಕೊಳ್ತೀನಿ. ಪ್ರೂನಿಂಗ್ ಮಾಡೋದಕ್ಕೆ ಈ 3 ತಿಂಗಳಷ್ಟೇ ಅಲ್ದೇ ಮಧ್ಯೆ ಮಧ್ಯೆ ಆಗಾಗ ಸಣ್ಣ ಪುಟ್ಟ ಪ್ರೂನಿಂಗ್ ಮಾಡ್ಕೊಳ್ತಾನೆ ಇರ್ತೀನಿ. ಕಡ್ಡಿಗಳು ಒಣಗಿದರೆ ಅಥವಾ ಕೆಲವು ಕಡ್ಡಿಗಳು ತುಂಬ ಉದ್ದ ಬರ್ತಾ ಇರತ್ತೆ ಅಥವಾ ಕೆಲವು ಕಡ್ಡಿಗಳು ಕ್ರಾಸಾಗಿ ಬೆಳೀತಾ ಇರತ್ತೆ. ಹೀಗಿದ್ದಾಗ ಆಗಾಗ ಸಣ್ಣ ಪುಟ್ಟ ಪ್ರೂನಿಂಗ್ ಮಾಡ್ಕೊಳ್ತಾನೆ ಇರ್ತೀನಿ. ಪಾಟಲ್ಲಿ ಬೆಳೆದಿರೋ ದಾಸವಾಳ ಗಿಡಕ್ಕೆ ಗಿಡನ ನೋಡಿಬಿಟ್ಟು ಪ್ರೂನಿಂಗ್ ಮಾಡಬೇಕು. ಗಿಡ ತುಂಬ ಚಿಕ್ಕದಾಗಿದ್ದರೆ ಪ್ರೂನಿಂಗ್ ಮಾಡಲೇಬಾರ್ದು. ಮೊದಲು ಗಿಡ ತುಂಬ ಚೆನ್ನಾಗಿ ಗ್ರೋ ಆಗಕ್ಕೆ ಬಿಡಬೇಕು, ದೊಡ್ಡದಾಗಕ್ಕೆ ಬಿಡಬೇಕು. ಆಮೇಲೆ ಗ್ರೋಯಿಂಗ್ ಪೀರಿಯಡ್ ನೋಡಿಕೊಂಡು ಅದನ್ನು ಪ್ರೂನಿಂಗ್ ಮಾಡಬೇಕು. ಇನ್ನು ದಾಸವಾಳ ಗಿಡಕ್ಕೆ ರೋಗ ಬರೋದಾಗಲಿ ಹುಳುಗಳು ಬರೋದಾಗಲಿ ತುಂಬ ಕಾಮನ್, ಆಗಾಗ ಬರ್ತಾನೆ ಇರುತ್ತೆ. ಮಿಲಿಬಗ್ಸ್ ಅಂತೂ ತುಂಬ ಕಾಮನ್ ಆಗಿ ಬರುತ್ತೆ. ಅದ್ರ ಜೊತೆಗೆ ಈ ರೀತಿ ಕಪ್ಪು ಚಿಕ್ಕ ಹುಳುಗಳು ಕೂಡ ಬರುತ್ತೆ. ನೆಲದಲ್ಲಿರೋ ಗಿಡಗಳಿಗೆ, ದೊಡ್ಡ ಗಿಡಗಳಿಗೆ ಈ ರೀತಿ ರೋಗ ಬಂದಾಗ ಅಥವಾ ಹುಳುಗಳು ಬಂದಾಗ ಕೆಮಿಕಲ್ ಪೆಸ್ಟಿಸೈಡ್ನ ತಂದುಬಿಟ್ಟು ಸ್ಪ್ರೇ ಮಾಡ್ತೀನಿ.
ಆದರೆ ಪಾಟಲ್ಲಿರೋ ಗಿಡಕ್ಕೆ ನೀಮ್ ಆಯಿಲ್ ಬಿಟ್ಟು ಬೇರೆ ಯಾವುದೇ ಕೆಮಿಕಲ್ ಸ್ಪ್ರೇನ ಮಾಡಲ್ಲ. ನೀಮ್ ಆಯಿಲ್ ಹಾಕಿದ್ರು ಕೂಡ ಮಿಲಿಬಗ್ಸ್ ಹೋಗಲಿಲ್ಲ ಅಂತ ಕಮೆಂಟ್ಸಲ್ಲಿ ಕೆಲವ್ರು ಹಾಕ್ತಾನೆ ಇರ್ತೀರ. ಆದರೆ ಹುಳುಗಳಿಗೆ ನಾನು ನೀಮ್ ಆಯಿಲ್ ಬಿಟ್ಟು ಬೇರೆ ಏನನ್ನು ಸ್ಪ್ರೇ ಮಾಡಿಲ್ಲ. ಮಿಲಿಬಗ್ಸ್ ಶುರುವಾದ ಕೂಡಲೇ ನಾವು ಆ ಗಿಡಗಳನ್ನ ಅಬ್ಸರ್ವ್ ಮಾಡಿಬಿಟ್ಟು ನೀಮ್ ಆಯಿಲ್ನ ಸ್ಪ್ರೇ ಮಾಡಬೇಕು. ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ ಅಂದರೆ 1 ಲೀಟ್ರ್ ನೀರಲ್ಲಿ 1 ಸ್ಪೂನ್ ನೀಮ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಒಂದು 2-3 ಹನಿಯಷ್ಟು ವಿಮ್ ಲಿಕ್ವಿಡ್ನ ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಶೇಕ್ ಮಾಡಿಬಿಟ್ಟು ಸಂಜೆ ಟೈಮಲ್ಲಿ ಗಿಡಗಳಿಗೆ ಸ್ಪ್ರೇ ಮಾಡ್ತೀನಿ. ಬೆಳಗ್ಗೆ ಇದೇ ಗಿಡಕ್ಕೆ ನೀರನ್ನು ಪೈಪಿಂದ ಸ್ಪ್ರೇ ಮಾಡ್ತೀನಿ. ಪುನಃ ಸಂಜೆ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತೀನಿ. ಇದೇ ರೀತಿ 3ರಿಂದ 4 ದಿನದವರೆಗೆ ಕಂಟಿನ್ಯೂಸ್ ಆಗಿ ಮಾಡ್ತೀನಿ. ಅಷ್ಟರೊಳಗೆ ಈ ಹುಳುಗಳು ತುಂಬ ಕಡಿಮೆ ಆಗಿರುತ್ತೆ. ಗ್ರೌಂಡಲ್ಲಿರೋ ದಾಸವಾಳ ಗಿಡದಲ್ಲಿ ಒಂದೊಂದು ಸಲ ಮಿಲಿಬಗ್ಸ್ ತುಂಬ ಜಾಸ್ತಿ ಆದಾಗ ಆ ಕಡ್ಡಿನೇ ಕಟ್ ಮಾಡಿಬಿಟ್ಟು ತೆಗೆದ್ಬಿಡ್ತೀನಿ. ಇದರಿಂದ ಬೇರೆ ಕಡೆ ಸ್ಪ್ರೆಡ್ ಆಗೋದು ಕಮ್ಮಿ ಆಗುತ್ತೆ. ದಾಸವಾಳ ಗಿಡಕ್ಕೆ ರೋಗ ಮತ್ತು ಹುಳುಗಳು ಬರಲಿ ಬರದೇ ಇರಲಿ ಪ್ರತಿ ವಾರ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತಾ ಇರ್ಬೋದು. ಹುಳುಗಳು ಇಲ್ಲದೆ ಹೋದರೂ ಕೂಡ ನೀಮ್ ಆಯಿಲ್ನ ಸ್ಪ್ರೇ ಮಾಡೋದ್ರಿಂದ ಮುಂದೆ ಬರೋ ರೋಗ ಆಗಲಿ ಹುಳುಗಳನ್ನಾಗಲಿ ತಡೆಗಟ್ಟಬಹುದು. ಪ್ರತಿ ವಾರ ನೀಮ್ ಆಯಿಲ್ನ ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ಎಲೆಗಳೆಲ್ಲ ಇನ್ನೂ ಫ್ರೆಶ್ ಆಗಿ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇನ್ನು ದಾಸವಾಳ ಗಿಡಕ್ಕೆ ಸನ್ಲೈಟ್ ಎಷ್ಟಿರಬೇಕು ಅನ್ನೋದು ನಿಮಗೆಲ್ರಿಗೂ ಗೊತ್ತೇ ಇದೆ. ಇದು ಫುಲ್ ಸನ್ಲೈಟಲ್ಲಿ ಬೆಳೆಯುವಂಥ ಗಿಡ. ಮಿನಿಮಮ್ 5ರಿಂದ 6 ಗಂಟೆನಾದರೂ ಬಿಸಿಲು ಬೇಕೇ ಬೇಕು. ಬಿಸಿಲು ಚೆನ್ನಾಗಿದ್ದರೆ ಮಾತ್ರ ಇದರಲ್ಲಿ ಹೂ ತುಂಬ ಚೆನ್ನಾಗಿ ಬರೋದು. ಆದರೆ ಪಾಟಲ್ಲಿರೋ ಗಿಡಗಳಿಗೆ ಇವಾಗ ತುಂಬ ಬಿಸಿಲಿರೋದ್ರಿಂದ ಅರ್ಧ ದಿನ ನೆರಳು ಅರ್ಧ ದಿನ ಬಿಸಿಲಿರೋ ಕಡೆಗೆ ತೆಗೆದಿಡಬೇಕು. ಗ್ರೌಂಡಲ್ಲಿ ಬೆಳೆದಿರೋ ಅಂಥ ಗಿಡಗಳಿಗೆ ಬಿಸಿಲು ಎಷ್ಟು ಹೆಚ್ಚಾದರೂ ತೊಂದರೆ ಇಲ್ಲ. ಬಟ್ ಪಾಟಲ್ಲಿರೋ ಗಿಡಗಳಿಗೆ ಬಿಸಿಲು ಮತ್ತು ಮಳೆ ಎರಡೂ ತುಂಬ ಜಾಸ್ತಿ ಆದಾಗ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ನೀರಿನ ಬಗ್ಗೆ ಹೇಳೋದಾದರೆ ತುಂಬ ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಮಣ್ಣು ಡ್ರೈ ಆಗಿರೋದನ್ನು ನೋಡಿ ಚೆಕ್ ಮಾಡಿಬಿಟ್ಟು ನೀರು ಹಾಕಬೇಕು. ದಾಸವಾಳ ಗಿಡಗಳಿಗೆ ನೀರು ಯಾವಾಗಲೂ ಬ್ಯಾಲೆನ್ಸ್ಡ್ ಆಗಿರಬೇಕು, ಕಡಿಮೆ ಅಥವಾ ಹೆಚ್ಚು ಆಗಬಾರ್ದು. ಒಂದೇ ಪ್ಯಾಟ್ರನ್ನಲ್ಲಿ ಹಾಕಬೇಕು, ಆವಾಗಲೇ ಇದರಲ್ಲಿ ಹೂ ತುಂಬ ಚೆನ್ನಾಗಿ ಬರೋದು. ಇದ್ರ ಬಗ್ಗೆ ನಾನು ಹಳೆ ದಾಸವಾಳ ವಿಡಿಯೋಗಳಲ್ಲಿ ಕೂಡ ಹೇಳಿದ್ದೆ. ನೀವು ಡೈಲಿ ನೀರು ಹಾಕೋರಾಗಿದ್ದರೆ ಡೈಲಿ ಒಂದೇ ಸಮ ನೀರು ಹಾಕಬೇಕು. ಒಂದೊಂದು ಸಲ ಏನಾಗುತ್ತೆ, ಒಂದು ವಾರ ಡೈಲಿ ನೀರು ಹಾಕೋದು, ಆದರೆ ನೆಕ್ಸ್ಟ್ ವೀಕು 3-4 ದಿನ ಹಾಕದೇ ಇರೋದು, ಈ ರೀತಿ ಆಗಬಾರ್ದು. ಈ ವೀಕು ಒಂದಿನ ಬಿಟ್ಟು ಒಂದಿನ ಹಾಕೋದು, ನೆಕ್ಸ್ಟ್ ವೀಕು ಡೈಲಿ ಹಾಕೋದು, ಈ ರೀತಿ ಕೂಡ ಆಗಬಾರ್ದು. ನೆಲದಲ್ಲಿ ದಾಸವಾಳ ಗಿಡಗಳು ಜಾಸ್ತಿ ಇರೋದ್ರಿಂದ ನಾನು 2 ದಿನಕ್ಕೊಂದ್ಸಲ ನೀರು ಹಾಕ್ತೀನಿ. ಇದೇ ಪ್ಯಾಟ್ರನಿಗೆ ದಾಸವಾಳ ಗಿಡಗಳು ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ. ನೀರಿನ ವಿಷಯದಲ್ಲಿ ಈ ದಾಸವಾಳ ಗಿಡಗಳನ್ನ ತುಂಬ ಅಬ್ಸರ್ವ್ ಮಾಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ದಾಸವಾಳ ಗಿಡಕ್ಕೆ ಯಾವಾಗಲೂ ಬ್ಯಾಲೆನ್ಸ್ಡಾಗಿ ನೀರು ಹಾಕಬೇಕು. ಇನ್ನು ಫರ್ಟಿಲೈಸರ್ ಬಗ್ಗೆ ಹೇಳೋದಾದರೆ ಫೆಬ್ರವರಿ ತಿಂಗಳಲ್ಲಿ ನಾನು ಫರ್ಟಿಲೈಸರ್ ಹಾಕಿರೋದು. ಇವಾಗ ತುಂಬ ಹೀಟ್ ಇರೋದ್ರಿಂದ ಯಾವುದೇ ಕೆಮಿಕಲ್ ಫರ್ಟಿಲೈಸರ್ ಹಾಕ್ತಾಯಿಲ್ಲ. ಆದರೆ ಕಿಚನಲ್ಲಿ ಏನೇನು ವೇಸ್ಟ್ ಸಿಗುತ್ತೆ, ಟೀ ಮಾಡ್ಕೊಂಡಾದ್ಮೇಲೆ ಉಳಿದಿರೋ ಅಂಥ ಟೀ ಪೌಡರು, ಕಾಫಿ ಡಿಕಾಕ್ಷನ್ ಆದಮೇಲೆ ಉಳಿದಿರೋ ಅಂಥ ಕಾಫಿ ಪೌಡರು ಮತ್ತು ಬಾಳೆಹಣ್ಣಿನ ಸಿಪ್ಪೆ, ಹೀಗೆ ಕಿಚನಲ್ಲಿ ಸಿಗೋ ಅಂಥ ಆರ್ಗ್ಯಾನಿಕ್ ವೇಸ್ಟ್ನ ಮಾತ್ರ ಹಾಕ್ತಾಯಿದ್ದೀನಿ.
ಸೊ ಫ್ರೆಂಡ್ಸ್, ಈ ರೀತಿ ದಾಸವಾಳ ಗಿಡದಲ್ಲಿ ಕೆಲವು ಸ್ಟೆಪ್ಸ್ನ ನಾವು ಫಾಲೋ ಮಾಡೋದ್ರಿಂದ ವರ್ಷ ಪೂರ್ತಿ ಹೂ ಪಡ್ಕೊಬೋದು. ಹೈಬ್ರಿಡ್ ದಾಸವಾಳದಲ್ಲಿ ಗಿಡದ ಸೈಜ್ ಚಿಕ್ಕದಾಗಿರುತ್ತೆ, ಹೂವಿನ ಸೈಜ್ ದೊಡ್ಡದಾಗಿರುತ್ತೆ. ಲೋಕಲ್ ದಾಸವಾಳ ಅಥವಾ ಹಳೆ ವೆರೈಟಿ ದಾಸವಾಳಗಳಲ್ಲಿ ವರ್ಷ ಪೂರ್ತಿ ಹೂ ಬರ್ತಾ ಇರುತ್ತೆ, ಹಾಗೆ ಮೆಡಿಸಿನಲ್ ವ್ಯಾಲ್ಯೂಸ್ ಕೂಡ ಜಾಸ್ತಿ ಇರುತ್ತೆ ಇದರಲ್ಲಿ.